ನಾನಿಲ್ಲಿರ್ಬಾರ್ದು, ನಾನು ಇಲ್ಲಿಂದ ಹೋಗ್ಬಿಡ್ಬೇಕು. ಕ್ರಿಶ್, ನಂದು ತಪ್ಪಾಯ್ತು. ನಿನಗೆ ಹೇಳ್ದೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನನ್ನು ಕ್ಷಮಿಸ್ಬಿಡು ಕ್ರಿಶ್, ನನ್ನನ್ನು ಕ್ಷಮಿಸ್ಬಿಡು. ಇನ್ನು ಮುಂದೆ ನಾನು ಯಾವತ್ತೂ ಇಲ್ಲಿಗೆ ಬರಲ್ಲ. ನಾನು ಬರಲ್ಲ ಕ್ರಿಶ್, ನಾನು ಬರಲ್ಲ. ನಾನು ನಮ್ಮಪ್ಪನ ಹತ್ರ ಕ್ಷಮೆ ಕೇಳಕ್ಕೆ ಹೋಗ್ತಾ ಇದ್ದೀನಿ. ಅಪ್ಪ ಕೇಳ್ತಾರೆ, ಅಪ್ಪ ಒಪ್ಕೋತಾರೆ ಅಂತ ಅನ್ಕೊಂಡಿನಿ. ಅಕಸ್ಮಾತ್ ನನ್ನ ಏನಾದರೂ ಅಪ್ಪ ಒಪ್ಕೊಳ್ಳಿಲ್ಲ ಅಂದ್ರೆ ನಾನಂತೂ ಬದುಕಿರಲ್ಲ ಕ್ರಿಶ್, ನಾನು ಬದುಕಿರಲ್ಲ. ನಿನ್ನ ಪ್ರೀತಿಗೆ ನಾನು ಅರ್ಹಳಲ್ಲ ಕ್ರಿಶ್. ನಿನಗೆ ನನ್ನ ತಕ್ಕ ಹುಡುಗಿ ಅಲ್ಲ. ನಾನು ಅವತ್ತಿಂದ ನಿನಗೆ ಹೇಳ್ಕೊಂತ ಬಂದೆ. ಆದ್ರೆ ನೀನು ನನ್ನ ಮೇಲಿಟ್ಟಿರೋ ಪ್ರೀತಿ ನನ್ನ ಮನಸ್ಸನ್ನ ಕರಗಿಸ್ಬಿಡ್ತು. ಆದರೆ ನಾನು ನಿನಗೆ ಮೋಸ ಮಾಡ್ದಂಗಾಯ್ತು, ನಿನಗೆ ದ್ರೋಹ ಮಾಡ್ದಂಗೆ ಆಗ್ತಾ ಇದೆ. ನನ್ನ ಕ್ಷಮಿಸ್ಬಿಡು ಕ್ರಿಶ್, ನನ್ನನ್ನು ಕ್ಷಮಿಸ್ಬಿಡು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಕತ್ತಾವು, ತಾಯಿ ಇಲ್ಲದ ತವರೂರು ಯಾವ ರೀತಿ ಬರತ್ತದ ಅಂತೇಳಿ ಡೈಲಿ ನನಗೆ ಕಮೆಂಟ್ ಹಾಕಿ ಕೂಡ ತಿಳಿಸ್ತೀರಾ, ನನಗೆ ತುಂಬ ಖುಷಿ ಆಗುತ್ತೆ. ಹಾಗೆ U K cartoon serial Kannada ಚಾನಲಲ್ಲಿ ಮನೆಯೊಂದು ಮೂರು ಬಾಗಿಲು ಅನ್ನೋ ಒಂದು ಹೊಸ ಕತೆ ಬರ್ತಾ ಇದೆ. ಪ್ಲೀಸ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ, ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಸ್ಟೋರಿ ತೊಗೊಂಡು ಬರ್ತಾ ಇದ್ದೀನಿ ನಿಮ್ಮ ಮುಂದೆ. ಒಂದು ಅಂದರೆ ಅಣ್ಣ ತಮ್ಮ ಮೂರು ಜನ ಇರ್ತಾರೆ, ಒಂದು ಮನೆಯೊಂದು ಮೂರು ಬಾಗಿಲು ಯಾವ ರೀತಿ ಆಗುತ್ತೆ ಅನ್ನೋ ಒಂದು ಕತೆ ಅದರಲ್ಲಿದೆ. ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ತಾಯಿ ಇಲ್ಲದ ತವರೂರು ಯಾವ ರೀತಿ ನೋಡ್ತಾ ಇದ್ರು ಹಾಗೆ ಅದನ್ನು ಕೂಡ ನೋಡಿ ಅದಕ್ಕೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಹಳ್ಳಿ ರೈತನ ಬಡ ಜೀವನದ ಕತೆ ಜೊತೆ ಮನೆಯಿಲ್ಲ ಸಾರಿ ಮನೆಯೊಂದು ಮೂರು ಬಾಗಿಲು ಅನ್ನೋ ಒಂದು ಕತೆ ಕೂಡ ಬರ್ತಾ ಇದೆ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟು ಇದೇ ರೀತಿ ನನಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಯಾವ ರೀತಿ ತಾಯಿ ಇಲ್ಲದ ತವರೂರಿಗೆ ಸಪೋರ್ಟ್ ಮಾಡ್ತಾ ಇದ್ರೋ ಹಾಗೆ ಅದಕ್ಕೂ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಮಿಸ್ ಮಾಡದೆ ನೋಡಿ. ಇವತ್ತಿಂದ ಆ ವಿಡಿಯೋ ಬರ್ತಾ ಇದೆ, ನೋಡ್ತೀರಾ, ನನಗೆ ಸಪೋರ್ಟ್ ಮಾಡ್ತೀರಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾಳೆಯಿಂದ ಡೈಲಿ ವಿಡಿಯೋಸ್ ಬರ್ತವೆ, ಮನೆಯೊಂದು ಮೂರು ಬಾಗಿಲು ಕೂಡ. ಸೊ ಎಲ್ಲರೂ ಮಿಸ್ ಮಾಡದೆ ನೋಡಿ. ನಿಮ್ಮ ಸಪೋರ್ಟು ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಇನ್ನೊಂದೇನು ಅಂತಂದರೆ ಸ್ಕ್ರೀನ್ ಮೇಲೆ ಇಲ್ಲಿ ಕಾಣಿಸುತ್ತೆ, ಅದು ನನ್ನ ಅದೇ ಕತೆ ನಿಮ್ಮ ಮುಂದೆ ಬರ್ತಾ ಇರೋದು. ಸೊ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಜಾಸ್ತಿ ಮಾತಾದರೆ ಮತ್ತೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಹಾಗಾಗಿ ಯಾವಾಗಲೂ ಲಾಸ್ಟ್ ಮಾತಾಡ್ತಾ ಇದ್ದೆ. ಇವತ್ತು ಆ ಕತೆ ಬಗ್ಗೆ ಹೇಳೋದಕ್ಕಂತ ನಿಮಗೆ ನಾನು ಫಸ್ಟ್ಗೆ ಮಾತಾಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ.
ಅಯ್ಯೋ, ಎಲ್ಲಪ್ಪ ಹೋದ್ಲು ಈ ಸುಂದ್ರಿ? ಎಷ್ಟಂತ ಹುಡುಕ್ಲಿ, ಮನೇಲಂತೂ ಎಲ್ಲೂ ಇಲ್ಲ. ಅವಳೇನಾದ್ರೂ ಮನೆ ಬಿಟ್ಟು ಹೋದ್ಲ? ಸುಂದ್ರಿ, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ ಸುಂದ್ರಿ. ಎಲ್ಲಿ ಹೋದೆ ಸುಂದ್ರಿ? ಎಲ್ಲರೂ ಒಪ್ಕೊಂಡ್ಕೊಳ್ಳಿ, ನೀನು ಯಾಕೆ ಮನೆ ಬಿಟ್ಟು ಹೋದೆ? ನಿನ್ಗೆ ಅವಮಾನ ಆಗೋ ಥರ ಮಾಡಿದ್ದು ನನ್ನ ತಪ್ಪು ಸುಂದ್ರಿ. ಎಲ್ಲಿದೆಯಾ ಸುಂದ್ರಿ? ನೀನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಅಯ್ಯೋ ಸುಂದ್ರಿ, ಸುಂದ್ರಿ, ಏನೋ ಮಾಡಕ್ ಹೋಗಿ ಏನೇನೋ ಆಗ್ತಾ ಇದೆ. ಪಾಪ ಸುಂದ್ರಿ ಇಷ್ಟೆಲ್ಲ ಅವಮಾನನ ಅನುಭವಿಸ್ಬಿಟ್ಲು. ಎಲ್ಲ ಆಗಿದ್ದು ನನ್ನಿಂದಾನೆ. ಆ ಕಡೆ ಅಪ್ಪನ ಪ್ರೀತಿನೂ ಕಳ್ಕೊಂಡ್ಲು, ಈ ಕಡೆ ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸ್ತೀನಿ ಅಂತ ನಾನು ಧೈರ್ಯ ಹೇಳಿದ್ದೆ, ಆದರೆ ನಾನು ಒಪ್ಪಿಸ್ಲಿಲ್ಲ ಅಂತ ಹೇಳಿ ಅದು ಅವಳು ನನ್ನ ಮೇಲೆ ಇಟ್ಟಿರೋ ನಂಬಿಕೆನೂ ಕಳ್ಕೊಂಡ್ಲು ಅಂತ ಅನ್ಸುತ್ತೆ. ದೇವ್ರೇ, ಏನಪ್ಪ ಮಾಡ್ಲಿ ಇವಾಗ? ಸುಂದ್ರಿನ ಎಲ್ಲಂತ ಹುಡುಕ್ಲಿ? ಅವಳು ಏನಾದರೂ ಮನ್ಸಿಗೆ ಹಚ್ಕೊಂಡು ಏನಾದರೂ ಮಾಡ್ಕೊಂಡ್ರೆ ನಾನು ಏನು ಮಾಡಲಿ? ಅವಳಿಗೆ ಏನಾದರೂ ಆದರೆ ನಾನಂತೂ ಬದುಕಿರಲ್ಲ ದೇವ್ರೆ, ನಾನಂತೂ ಬದುಕಿರಲ್ಲ. ಸುಂದ್ರಿ, ಸುಂದ್ರಿ.
ಕ್ರಿಶ್, ಏನಾಯ್ತು ಕ್ರಿಶ್? ಯಾಕೆ ಇಷ್ಟೊಂದು ಚೀರ್ತಾ ಇದೆಯಾ? ಸುಂದರ ಇಲ್ಲಿ ಕಾಣಿಸ್ತಾ ಇಲ್ವಾ?
ಅಮ್ಮ, ಸುಂದ್ರಿ ಎಲ್ಲೂ ಕಾಣಿಸ್ತಾ ಇಲ್ಲ ಅಮ್ಮ. ಸುಂದ್ರಿ ಇಲ್ಲ ಅಂದ್ರೆ ನಾನಂತೂ ಬದುಕಿರಲ್ಲ ಅಮ್ಮ. ಸುಂದ್ರಿಗೆ ಏನಾದರೂ ಆದ್ರೆ ನನಗೆ ಬದುಕಕ್ಕೂ ಆಗಲ್ಲ ಅಮ್ಮ.
ಎಲ್ಲೂ ಕಾಣಿಸ್ತಾ ಇಲ್ಲ ಅಮ್ಮ ಸುಂದ್ರಿ. ಹುಡುಕಿ ಹುಡುಕಿ ಸಾಕಾಯ್ತು, ಇಡೀ ಮನೆ ಎಲ್ಲ ಹುಡುಕ್ತೆ, ಎಲ್ಲೂ ಇಲ್ಲ ಅಮ್ಮ ಅವಳು.
ಅಯ್ಯೋ, ಇಷ್ಟಕ್ಕೆಲ್ಲ ಯಾರಾದ್ರೂ ಇಷ್ಟು ಯೋಚನೆ ಮಾಡ್ತಾರಾ? ಅವಳು ಇಲ್ಲಿಲ್ಲ ಅಂದ್ರೆ ಅವಳ ಅಪ್ಪನ ಮನೆಗೆ ಹೋಗಿರ್ಬೋದು, ಅವಳ ಅಪ್ಪನ ಹತ್ರ ಅವಳು ಕ್ಷಮೆ ಕೇಳಕ್ ಹೋಗಿರ್ಬೋದು. ನೀನು ಪಟ್ ಅಂತ ಅಲ್ಲಿನೇ ಹೋಗಿ ನೋಡು, ಲೇಟ್ ಮಾಡೋದಕ್ಕೆ ಹೋಗ್ಬೇಡ ಕ್ರಿಶ್, ಬೇಗ ಹೋಗು.
ಸರಿ ಅಮ್ಮ, ಸರಿ ಅಮ್ಮ, ಇವಾಗಲೇ ಹೋಗ್ತೀನಿ ಅಮ್ಮ. ನನ್ನ ತಲೆಗೆ ಎಲ್ಲಿ ಹೋಗ್ಬೇಕು ಏನು ಮಾಡಬೇಕು ಅಂತ ಯೋಚನೆ ಬರತಿರ್ಲಿಲ್ಲ. ನೀನು ಬಂದು ಒಳ್ಳೆ ಯೋಚನೆ ಕೊಟ್ಟಿ ಅಮ್ಮ, thanks ಅಮ್ಮ. ಅಮ್ಮ ಇವಾಗಲೇ ಹೋಗ್ತೀನಿ. ಸುಂದ್ರಿಗೆ ಏನಾದರೂ ಆದ್ರೆ ನನಗಂತೂ ಬದುಕೋಕ್ಕಾಗಲ್ಲ ಅಮ್ಮ. ಅವಳಿಲ್ಲ ಅಂದ್ರೆ ನನ್ನ ಜೀವನನ ಊಹಿಸ್ಕೊಳ್ಳೋಕ್ಕಾಗಲ್ಲ ಅಮ್ಮ ನನಗೆ. ನೀವು ನನಗೆ ಎಷ್ಟು ಮುಖ್ಯನೋ ಅವಳು ನನಗೆ ಅಷ್ಟೇನೆ ಮುಖ್ಯ ಅಮ್ಮ. ಬರ್ತೀನಿ ಅಮ್ಮ.
ಸರಿ ಕ್ರಿಶ್, ನೀನೇನು ಯೋಚನೆ ಮಾಡಬೇಡ, ಸುಂದ್ರಿ ಏನಾಗಲ್ಲ, ಸುಂದ್ರಿ ಸಿಕ್ಕೇ ಸಿಗ್ತಾಳೆ. ನೀನು ಇವಾಗ ಪಟ್ ಅಂತ ಅವರಪ್ಪನ ಮನೆಗೆ ಹೋಗು, ಅವಳು ಅಲ್ಲೇ ಇರ್ತಾಳೆ, ಬೇಕಿದ್ರೆ ನೀನು ನೋಡು, ಸರಿನಾ?
ಸರಿ ಅಮ್ಮ, ಬರ್ತೀನಿ ಅಮ್ಮ.
ಸರಿ ಕ್ರಿಶ್, ಹೋಗಿ ಬಾ. ಛೇ, ನಾನೇ ಮೊದಲು ಒಪ್ಪಿಸ್ಬೇಕಾಗಿತ್ತು. ನಾನು ಒಪ್ಪಿಸ್ದೇ ಇರೋ ಕಾರಣ ನನ್ನ ಮಗ ಸೊಸೆ ಇಬ್ಬರು ನರಳಾಡ್ತಾ ಇದ್ದಾರೆ. ನಾನು ಹೋಗಿ ಅವ್ರ ಮನೇಲಿ ಅವರಪ್ಪನ ನಾನು ಮೊದಲೇ ಒಪ್ಪಿಸ್ಬೇಕಾಗಿತ್ತು, ಆದರೆ ನಾನು ಅವರಪ್ಪನೂ ಒಪ್ಪಿಸ್ಲೇ ಇಲ್ಲ. ಈಗ ಅಲ್ಲಿ ಹೋದ್ಮೇಲೆ ಇನ್ನೂ ಏನೇನಾಗುತ್ತೋ ಏನೋ. ದೇವ್ರೇ, ಸುಂದ್ರಿಗೆ ಏನೂ ಆಗ್ತಿರಂಗೆ ನೋಡ್ಕೋಪ್ಪ. ಸುಂದ್ರಿಗೆ ಏನಾದರೂ ಆದ್ರೆ ನನ್ನ ಮಗನೂ ಬದುಕಿರಂಗಿಲ್ಲ. ನನ್ನ ಮಗನ್ನ ನನ್ನ ಸೊಸೆನ ಕಳ್ಕೊಂಡು ನನಗೂ ಬದುಕಿರೋಕ್ಕಾಗಲ್ಲಪ್ಪ ದೇವ್ರೇ. ಸಚಿನ್, ಏನಾರ ತೊಗೊಂಬರ್ಲೇನಪ್ಪ? ಏನಾರು ತಿಂತೀಯನ? ಅಯ್ಯೋ, ನಿಮ್ಮ ಮಾವ ಇನ್ನೂ ಬರವಲ್ಲ ನೋಡ್ದೆ. ಎಷ್ಟೊತ್ತು ದೇವ್ರು, ಅವಾಗಿಂದ ಬರ್ತಾನ ಬರ್ತಾನ ಅಂತಾರು, ಇನ್ನು ಮನೆ ಬಡಿ ಮನೆ ಕಡೆ ಬರಕ್ಕೆ ತಯಾರೇ ಇಲ್ಲ. ಹೊಲಕ್ಕೆ ಹೋದ್ರೆ ಹಂಗ ನೋಡಪ್ಪ, ನೀನು ಬಂದು ಮತ್ತೆ ಹೊಳ್ಳಿ ಕರ್ಕೊಂಡು ಹೋಗಿ ಮನೆ ಕಂಟ ಬಂದಿ, ಆದ್ರೆ ಅವ್ರು ನೋಡಿದ್ರೆ ಇನ್ನೂ ಬರಾಕ್ ತಯಾರೇ ಇಲ್ಲ. ಅಮ್ಮಗಾರ ಬರ್ಬೇಕಿಲ್ಲ, ಅವನಂತೂ ಬರೀ ಕಾಲೇಜ್ದಾಗ ಕಾಲೇಜ್ ಹುಚ್ಚು ಬಿಟ್ರೆ ಇನ್ನೂ ಮುಗ್ದೇ ಇಲ್ಲ ಒಂದು, ಇನ್ನೂ ಕೆಲಸ ಹುಡ್ಕೋಬೇಕಂತಾನ. ಹ್ಞೂ, ನೀನು ಒಳ್ಳೆ ಚಲೋ ಕೆಲಸ ಸಿಕ್ಕದ್ ಬಿಡಪ್ಪ, ಚಲೋ ಆತು. ಅವಂಗೊಂದು ಒಳ್ಳೆ ಚಲೋ ಕೆಲಸ ಸಿಕ್ಬಿಟ್ರೆ ಸಾಕು ನಮಗೆ. ಹ್ಞೂ.
ಹೌದು ಅತ್ತಿ, ಚಲೋ ಕೆಲಸ ಅವನು ಓದಿರೋದಕ್ಕೆ ಸಿಕ್ಕೇ ಸಿಗ್ತತಿ, ನೀವೇನೂ ಯೋಚನೆ ಮಾಡಬೇಡ್ರಿ. ನನಗೇನು ಬ್ಯಾಡ್ರಿ, ನಾನು ಮಾವನ ಮಾವರ್ನ ಬೆಟ್ಟಕ್ಕೆ ಹೋದ್ರಾತು, ಮತ್ತು ಬಂದಿದ್ದೀನಲ್ಲ ಮತ್ತೆ ನೋಡ್ದೆ ಹೋದ್ರೆ ಅಯ್ಯೋ ಹಳೆಯ ಬಂದು ಹಂಗೆ ಹೋಗಿ ಏನಂತ ಅನ್ಕೋತಾರಂತೇಳಿ ಕುಂತೇನಿ ರೀ. ಬರ್ತಿರ್ಬೋದು ಅನ್ಸತ್ತೆ ಇವಾಗ ಮಾವಾರ ಟೈಮ್ ಆಗೈತಿ, ಆರು ಗಂಟೆ ಆಗಿ ಬಂತು, ಬರ್ತಿರ್ಬೋದು ಇವಾಗ.
ಅಯ್ಯೋ, ಇಷ್ಟೆಲ್ಲ ಬರ್ತಿತ್ತಪ್ಪ, ಇವತ್ತು ಯಾಕೆ ಬಂದಿಲ್ಲ ನೋಡ್ದ?
ಯಾರ್ದೋ ಹಾದಿ ಕಾಯತಿರುವಂಗೈತಿ. ಹಾಂ, ಓ ಯಾವಾಗ ಬಂದ್ರೆ ಹೇಳಿ ಅಂದ್ರ.
ಅಯ್ಯೋ, ಯಾರು ಹಾದಿ ಕಾಯೇನು, ನಿಮ್ದ ಹಾದಿ ಕಾಯಕತ್ತಿದ್ದು, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತೇಳಿ ಕಾದು ಕಾದು ನಮಗಂತೂ ಸಾಕಾಗೋತು. ಪಾಪ ಅಳಿಯಂದ್ರು ಬೆಳಿಗ್ಗೆನೆ ಬಂದಿದ್ರು, ಅವಾಗರ ಭೇಟಿ ಆಗ್ಬೇಕಂದ್ರೆ ನೀವು ಅವಾಗ ಸಿಗ್ಲಿಲ್ಲ. ಮತ್ತೆ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಅಂದ್ರು. ಹ್ಞೂ ಆಯ್ತು, ಕರ್ಕೊಂಡು ಹೋಗಿ ಬರ್ರಿ ಅನ್ನಿ ಕರ್ಕೊಂಡು ಹೋಗಿ ಬಂದ್ರು. ಮತ್ತೆ ಮನ್ಯಾಗ ಅಡುಗೆ ಮಾಡಿದ್ನಿ, ಎಲ್ಲ ಊಟ ಮಾಡಿದ್ರು, ಊಟ ಮಾಡಿ ಕುಂತ್ರು. ಮತ್ತೆ ಇವಾಗ ಹೊತ್ತಾಗೈತಿ, ನೀವು ಬರ್ತೀರಿ ಭೇಟಿಯಾಗಿ ಹೋಗ್ಬೇಕಂತ ಅವ್ರು ಅಂತಾರೆ, ನೀವು ನೋಡಿದ್ರೆ ಇನ್ನೂ ಬರವರಿ. ಹ್ಞೂ ಅದಕ್ಕೆ ಬರ್ತಾರೆ ತಡ್ರಿ ಅಂತಾನೆ ಅಷ್ಟ್ರಾಗ ಬಂದ್ರು ನೋಡಿ. ಹ್ಞೂ ಕುಂದ್ರಿ, ಚಾ ಹಾಕೊಂಡು ಬರ್ತಾನೆ, ಚಾ ಕಿಟ್ಟಿನೂ ಚಾ ಕುಡಿಯಂತ್ರೆ.
ಅಯ್ಯೋ ನನಗೆ ಚಾನ ಬ್ಯಾಡ, ನಾನು ಈಗ ಚಾ ಕಾಕಾಗಳ ಮನ್ಯಾಗ ಚಾ ಕುಡ್ಕೊಂಡ ಬನ್ನಿ, ನಂಗೇನು ಚಾ ಬೇಡ, ಸಚಿನ್ಗೆ ಹಾಕಿ ಕೊಡ್ ಚಾ, ಅವ್ನು ಕುಡಿತಾನ. ಅಯ್ಯೋ ಮಾವ, ನನಗಂತೂ ಚಾಗಿ ಏನೂ ಬೇಡ. ಅತ್ತೆ ಮಾಡಿರೋ ಅಡುಗೆ ಇವಾಗ ತಾನೇ ತಿಂದ್ವಿ, ಅಲ್ಲಿ ಊಟ ಮಾಡ್ಕೊಂಡೇ ಬಂದಿದ್ವಿ. ಅತ್ತೆ ಬಿಡಲೇ ಇಲ್ಲ, ಬಲವಂತವಾಗಿ ಮಾಡಿ ತಿನ್ಸೇ ಬಿಟ್ರು. ಹೊಟ್ಟೆ ಫುಲ್ ಆಗಿದೆ, ಸ್ವಲ್ಪ ಏನಾದರೂ ಹೋದರೂ ವಾಮಿಟೇ ಆಗ್ಬಿಡ್ತತೆ ನನಗಂತೂ. ನಾನಿಷ್ಟು ಇಂಥ ಪರಿ ಯಾವತ್ತೂ ತಿಂದೇ ಇಲ್ಲ, ಫಸ್ಟ್ ಟೈಮ್ ಇಷ್ಟು ಊಟ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ನನಗಂತೂ ಬೇಡ, ನೀರು ಕೂಡ ಬೇಡ ಅಂತ ಅನಿಸ್ತಾ ಇದೆ. ನಾನೇ ನಿಮ್ಮನ್ನ ಭೇಟಿಯಾಗಿ ಹೋದ್ರಾಯ್ತು, ಮತ್ತು ಹಾಗೆ ಹೋಗ್ಬಾರ್ದಲ್ಲ ಬಂದಂತೇಳಿ ನಿಮಗೋಸ್ಕರ ಕಾಯ್ತಾ ಇದ್ದೆ ಮಾವ. ಅಯ್ಯೋ ಹೌದೇನಪ್ಪ, ಹಂಗಾದ್ರೆ ತಡಿಯ, ಕೈ ಕಾಲು ಮರಿ ತಕೊಂಡ್ ಬರ್ತೇನೆ. ಅಲ್ಲಿ ಕಾಕ ಸಿಕ್ಕಿದ್ದ ಬರೋದು ತಡ ಆತು.
ಜರ ತಡಿ, ಒಂದು ಐದು ನಿಮಿಷ ಹಿಂಗೋ ಹಿಂಗೆ ಮಖ ತೊಳ್ಕೊಂಡಾಗ ಬಂದ್ಬಿಡ್ತಾನ. ಯಾಕಂತಂದ್ರು ಅಲ್ಲಿ ಇಲ್ಲಿ ಅಡ್ಡಾಡಿರ್ತವಲ್ಲ, ಧೂಳ ಒಂಥರ ಮೈ ಕೆರ್ಸಿದಂಗೆ ಆಕತಿ, ಹೊತ್ತು ಆಗೈತಿ. ಸರಿ ಮಂಜವ್ವ, ಒಂದು ಐದು ನಿಮಿಷ ತಡಿ ಬನ್ನಿ.
ಆಯ್ತ್ರಿ, ಹೋಗಿ ಮಕ ತಕೊಂಬರ್ರಿ, ನಾನು ನಿಮಗೆ ವಸ್ತ್ರ ತಗೊಂಬರ್ತೇನೆ.
ಹ್ಞೂ ಸರಿ ಆಯ್ತು ತೊಗೊಂಬ. ಎಲ್ಲಿದಾರ ಹುಡುಗರು ಯಾರು ಕಾಣಬಾರು?
ಅಮ್ಮ ಇವಾಗ ಬಂದ್ರಲ್ಲ, ಈಗ ಒಳಗೆ ಹೋಗ್ಯಾಳ. ನಾವ ಇಲ್ಲೇ ಕುಂತಿದ್ದ.
ಹೌದಾ, ಸರಿ ಸರಿ.
ಅಪ್ಪ ಅಪ್ಪ, ಚಿಕ್ಕಮ್ಮ ಚಿಕ್ಕಮ್ಮ, ಅಮ್ಮ ಅಮ್ಮ, ಯಾರಿದ್ದೀರಾ ಮನೇಲಿ? ಅಯ್ಯೋ, ಏನೋ ಒಂದು ಸ್ವಲ್ಪ ಚಾ ಮಾಡಿ ಕೊಡ್ತಿದ್ದಿ, ಪಾ ಕೊಡ್ತಿದ್ರ ಆಕಿತ್ತು.
ಅಯ್ಯೋ ಅತ್ತೆ, ಯಾರೋ ಹೊರಗಡೆ ಕರ್ದಂಗೆ ಆಗತ್ತೆ, ಅಪ್ಪ ಅಮ್ಮ ಚಿಕ್ಕಿ ಚಿಕ್ಕಮ್ಮ ಅಂತ ಏನೇ ಅನ್ನತಾರ, ಯಾರು ಇರ್ಬೋದು?
ಚಿಕ್ಕಮ್ಮ ಚಿಕ್ಕಮ್ಮ. ಅಯ್ಯೋ, ಈ ಹಾಳಾದಾಕಿ ಇಲ್ಲಿ ಯಾಕೆ ಬಂದ ಈ ಹೊತ್ನ್ಯಾಗ? ಅವರಪ್ಪ ಬಂದಿದಾಗ ಬರ್ಬೇಕೇನ? ಏನು ರೊಕ್ಕ ಈಗ ಕೊಡಾಕ ಬಂದೇನ ಮತ್ತೆ? ಹೋ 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 ಹೋ, ತಿಂಗಳಿಗೆ ತಂದು ಕೊಡ ನೀನು ಪಗಾರ, ಅದನ್ನ ಕೊಡಾಕ ಬಂದಿರ್ಬೇಕು.
ಅತ್ತಿ, ಅಲ್ಲಿ ಯಾರೋ ಕರಿಯಾಕತ್ತಾರಿ, ಏನೋ ಯೋಚನೆ ಮಾಡತ್ತೀರಿ.
ಅಯ್ಯೋ ಹೌದಲ್ಲ, ಯಾರು? ಒಳಗೆ ಬರ್ರಿ. ಚಿಕ್ಕಮ್ಮ, ನಾ ಚಿಕ್ಕಮ್ಮ ಸುಂದ್ರಿ, ಹೆಂಗದರಿ ಚಿಕ್ಕಮ್ಮ, ಆರಾಮದರಿ? ಓಹೋ, ನಮ್ಮ ಮನಿ ಈಗ ನೆನಪಾತೇನ್ ನಿನಗ? ಇಲ್ಲಿ ಗಂಟೆ ಎದಕ್ ಬಂದಿವ? ನಿಮ್ಮಪ್ಪ ಬರೋ ಹೊತ್ತಿಗೆ ಬರ್ಬೇಕೇನ? ಯಾಕ ನಿಮ್ಮಪ್ಪ ಬಂದ ಒದರ್ಬೇಕಲ್ಲ, ಮನಸ್ಸಿಗೆ ಹಚ್ಕೋಬೇಕಲ್ಲ, ಅದಕ್ಕೆ ಬಂದೇನವ? ಅದು ಚಿಕ್ಕಮ್ಮ, ಒಂದೇ ಒಂದ್ಸರಿ ನನ್ನ ಅಪ್ಪನ ಜೊತೆ ಮಾತಾಡ್ಬೇಕು ಚಿಕ್ಕಮ್ಮ. ನನ್ನ ಅಪ್ಪನ ಜೊತೆ ಮಾತಾಡ್ತಾ ಇದ್ರೆ ನನಗಾಗಲ್ಲ.
ಅತ್ತೆ, ಯಾರಿವ್ರು? ನಾನು ಯಾವತ್ತೂ ಇವ್ರನ್ನ ನೋಡೇ ಇಲ್ಲಲ್ಲ. ಅಪ್ಪ ಅಂತ ಇದ್ದಾರ, ನಿಮಗೆ ಚಿಕ್ಕಮ್ಮ ಅನ್ನತ್ತೀರ, ಯಾರಿವ್ರು?
ಅದು ಸಚಿನ, ಈಕಿ ನಮ್ಮ ಮನ್ಯಾಗಿನಾಕಿ ಒಬ್ಬಾಕ್ಯಪ್ಪ. ಈಕಿ ಹೇಳಿದ್ವಲ್ಲ ಅದ ಓಡ್ ಹೋಗ್ಯಾಳ ಅಂತ ಹೇಳಿ. ಈಗನಪ್ಪ ಆಕಿ ಈಕಿನ ಹಾ ಆಕಿ ನಮ್ಮನ್ನ ಬಿಟ್ಟ ಯಾವನ ಪ್ರೀತಿ ಮಾಡಿ ಓಡ್ ಹೋಗಿ ಮದುವೆ ಆಗಿದ್ದಾಳ. ಅದಕ್ಕೆ ಅವರಪ್ಪಾಗ ಆಕಿನ ಕಂಡ್ರ ಆಗಂಗಿಲ್ಲ. ಆದ್ರ ಹಳ್ಳಿ ನಮ್ಮ ಮನೆಗೆ ಬರೋದಂತೂ ಈಕಿ ಬಿಡಂಗಿಲ್ಲ. ನಮ್ಮ ಮನ್ಯಾಗ ಜಗಳು ತಪ್ಪಿದ್ದು ಅಲ್ಲ ಅಲ್ಲ, ಇದು ಎದಕರ ಬರ್ತೈತೆ ನಮ್ಮ ಮನೆಗೆ ಅನ್ನೋ ಹಂಗ ಆಗ್ಬಿಟ್ಟತ್ ನನಗರ. ಅಯ್ಯೋ ಅಯ್ಯೋ, ಬರೀ ಗಂಡ ಹೆಂಡತಿಗೆ ಜಗಳ ಹಚ್ಚಕ್ ಬರ್ತಾಳೆ ಏನು ಮೂಳ.
ಓ ಹೌದಾ, ಸುಂದರಿ ಅಂದ್ರ ಇವರೇನಾ? ಹೆಸರು ಕೇಳೇನಿ ಅತ್ತಿ, ಅಮ್ಮ ಹೇಳಿದಾರ, ಆದ್ರೆ ನೋಡಿರ್ಲಿಲ್ಲ. ಹೇಗಿದ್ದೀರಾ ಅಕ್ಕ, ಆರಾಮಿದ್ದೀರಾ?
ಹ್ಮ್, ಆರಾಮಿದ್ದೀನಿ ಸಚಿನ್, ನೀವು ಹೇಗಿದ್ದೀರಾ?
ಹಾಗಾದ್ರೆ ನಾನು ಗೊತ್ತೈತಿ ನಿಮಗೆ, ನನ್ನ ಹೆಸರು ಗೊತ್ತೈತಿ.
ಗೊತ್ತಿರ್ದೇನಪ್ಪ, ಎಲ್ಲ ತಿಳ್ಕೊಂಡಿರ್ತಾಳಕಿ, ಭಾರಿ ಹುಷಾರದಾಳ ಮಗಳು. ಚಿಕ್ಕಮ್ಮ, ಅಪ್ಪನ ಒಂದೇ ಒಂದ್ಸರಿ ನೋಡ್ಕೊಂಡು ಹೋಗ್ತೀನಿ ಚಿಕ್ಕಮ್ಮ. ಅಪ್ಪನ ಜೊತೆ ಒಂದೇ ಒಂದ್ಸರಿ ಮಾತಾಡ್ಕೊಂಡು ಹೋಗ್ಬಿಡ್ತೀನಿ ಚಿಕ್ಕಮ್ಮ. ಇನ್ ಮುಂದೆ ನಾನು ಇಲ್ಲಿಗೆ ಬರಲ್ಲ. ನಾನು ಯಾವತ್ತೂ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ಚಿಕ್ಕಮ್ಮ. ಅಪ್ಪನ ಒಂದೇ ಒಂದ್ಸರಿ ಕರಿತೀರಾ ಚಿಕ್ಕಮ್ಮ? ನಿನಗೆ ಎರಡು ಸಲ ಹೇಳ್ದ, ನಿನಗೆ ಒಂದ್ಸಲ ಹೇಳಿ ಅರ್ಥ ಆಗಂಗಿಲ್ಲ. ನಿಮ್ಮಪ್ಪ ಬಂದಂದ್ರೆ ನೀನು ನೋಡಿದಂದ್ರೆ ಸುಮ್ಮನೆ ನನ್ನ ಜೊತೆ ಜಗಳ ಮಾಡ್ತಾನ. ಯಾಕೆ ಮನೆ ಒಳಗೆ ಬಿಟ್ಟು, ಯಾಕೆ ಮನೆ ಒಳಗೆ ಬಿಟ್ಟು ಅಂತ ಹೇಳಿ ನೀನು ಇಲ್ಲಿಂದ ತೊಲಗಿಬಿಡು. ನಮ್ಮ ಮನೆಗೆ ಕಾಲಿಡಕ್ಕೆ ಹೋಗ್ಬೇಡ ನೀನು. ಪದೇ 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 ಎಷ್ಟು ಹೇಳಿದ್ರು ನಿನಗೆ ನಾಚಿಕೆ ಅನ್ನೋದು ಇಲ್ಲಲ್ಲ. ಅವಾಗ ನೋಡಿದ್ರೆ ಆ ಮನ್ ಆ ಮದಿ ಸಾವಮ್ಮನ ಮದುವೆ ಮಾಡುವಾಗ ಅವಾಗ ಬಂದಿ, ಈಗ ನೋಡಿದ್ರೆ ಈಗ ಇವ್ರ ಮದುವೆ ಮಾಡುವ ಟೈಮ್ದಾಗ ಈಗ ಬಂದಿದಿ. ಅಂದ್ರೆ ನಮ್ಮ ಮನ್ಯಾಗ ಸಂತೋಷವಾಗಿರೋದು ನಿನಗೆ ಇಷ್ಟನೇ ಇಲ್ಲ. ನಾವು ಯಾವಾಗಲೂ ಜಗಳಾಡ್ಕೊಂತ ಹೊಡೆದಾಡ್ಕೊಂತ ಬಡ್ದಾಡ್ಕೊಂತ ಇರ್ಬೇಕನ್ನೋ ಆಸೆ ನಿನಗೆ.
ಅಯ್ಯೋ ಚಿಕ್ಕಮ್ಮ, ಹಂಗಲ್ಲ ಚಿಕ್ಕಮ್ಮ, ಹಂಗಲ್ಲ. ನಾನನ್ನು ಹಂಗ ಅನ್ಕೊಂಡು ಬಂದಿಲ್ಲ ಚಿಕ್ಕಮ್ಮ. ನನಗೆ ಮನೇಲಿ ಮದ್ವೆ ಅನ್ನೋದು ನನಗೆ ಗೊತ್ತಿಲ್ಲ ಚಿಕ್ಕಮ್ಮ. ನಾನು ಬರೋ ಹಂಗ ಅಪ್ಪ ನೋಡ್ಕೊಂಡು ಬಂದು ಹೋದ್ರಾಯ್ತು ಅಂತೇಳಿ ಬಂದೆ ಚಿಕ್ಕಮ್ಮ. ನೀನು ನೋಡಿದ್ರಾಯ್ತು, ಅಮ್ಮನ ಅಮ್ಮಗುನ ಅಪ್ಪನ ಎಲ್ರನ್ನೂ ನೋಡಿ ಹೋಗ್ಬೇಕು ಅಂತ ಅನಿಸ್ತು ಚಿಕ್ಕಮ್ಮ. ಅದಕ್ಕೆ ಒಂದೇ ಒಂದ್ಸಾರಿ ದೂರಿಂದಾದ್ರೂ ನೋಡ್ಕೊಂಡು ಹೋಗ್ತೀನಿ ಚಿಕ್ಕಮ್ಮ. ಅಪ್ಪನ್ನ ಒಂದೇ ಒಂದ್ಸಾರಿ ನೋಡ್ತೀನಿ ಚಿಕ್ಕಮ್ಮ. ನೀನ್ ನೋಡೋದು ಬೇಡ, ಮಾತಾಡೋದು ಬೇಡ, ಇಲ್ಲಿಂದ ತೊಲಗು ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ನೀನೇ ಹೇಳಿದ್ರೆ ಅರ್ಥ ಆಗ್ತದೆ ಇಲ್ಲ ಸುಂದ್ರಿ? ಇಲ್ಲಿಂದ ತೊಲಗು ಅಂದ್ರೆ ತೊಲಗಬೇಕು. ಸುಮ್ಮನೆ ನನಗೆ ತಿರುಗಿ ಗರಂ ಮಾಡಬೇಡ. ನಿಮ್ಮಪ್ಪ ಇವಾಗ ಮುಖ ತಗೊಂಬರಕ್ ಹೋಗಿದ್ದಾನೆ. ಕೆಲಸ ಮಾಡಿ ಸಾಕಾಗಿತ್ತಂದ್ರ ಅನ್ಸತಿ. ನಿಂದೊಂದು ಅವ್ರಿಗೆ ಬರ್ಬಾರ್ದ ಕಿರಿಕಿರಿ ಹಚ್ಚಬೇಡ, ತೊಲಗಿಲ್ಲಿಂದ.
ಅಯ್ಯೋ ಅತ್ತಿ, ಪಾಪ ಅವರು ಅಷ್ಟೊಂದು ಕೇಳ್ಕೊತಾರ. ಒಂದ್ಸರಿ ಏನೋ ಮಾತಾಡಬೇಕು ಅಂತ ಹೇಳಾಕತ್ತಾರ. ಒಂದ್ಸರಿ ಮಾತಾಡಲಿ ಬಿಡ್ರಿ, ಏನಾಗ್ತತಿ? ಏನಾದರೂ ಆದ್ರ ಅವರು ನಾನು ನೋಡ್ಕೋತೀನಿ ಅನ್ನತ್ತಾರ. ಯಾಕೆ ಯೋಚನೆ ಮಾಡ್ತೀರಿ? ಒಂದೇ ಒಂದ್ಸರಿ ಇಲ್ಲ ಮಾತಾಡ್ಲಿ ಬಿಡ್ರಿ ಅತ್ತಿ.
ಅಯ್ಯೋ ಅಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ರಿ. ಈಕಿ ಬನ್ನ ಏನಂತೇಳಿ ನಮಗೆ ಗೊತ್ತು. ಹುಟ್ಟಾಗಿಂದ ನೋಡ್ಕೊತ ಬಂದನ್ರಿಕಿನ. ಈಕಿ ಹಂಗಂತೇಳಿ ನಿಮ್ಗೆ ಗೊತ್ತಿಲ್ಲ. ನೀವು ಸುಮ್ಮನೆ ಇರಿ ಅಂದ್ರೆ.